ಸಂಡೂರಿನ ಗಡಿನಾಡಿನಲ್ಲಿ ಸಾರಿಗೆ ವಿವಾದ ತೀವ್ರಗೊಳ್ಳುತ್ತಿದೆ. ಜೈ ಹಿಂದ್ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಡಿಎಫ್ ಸುಭಾನ್ ಅವರ ನೇತೃತ್ವದಲ್ಲಿ ಸ್ಥಳೀಯ ಲಾರಿ ಮಾಲೀಕರು ಸರ್ಕಾರದ ಗಮನ ಸೆಳೆಯುತ್ತಿದ್ದಾರೆ. ಸರ್ಕಾರವು ಕಬ್ಬಿಣದ ಅದಿರು ಸಾಗಣೆಗೆ ಕೇವಲ ಸಿವಿಲ್ ಲಾರಿಗಳಿಗೆ ಮಾತ್ರ ಅವಕಾಶ ನೀಡಿರುವುದು ಸ್ಥಳೀಯ ಟಿಪ್ಪರ್ ಮಾಲೀಕರಿಗೆ ಅನ್ಯಾಯವಾಗುತ್ತಿದೆ. ಹೊರರಾಜ್ಯದ ಲಾರಿಗಳಿಗೆ ಅವಕಾಶ ಕಲ್ಪಿಸುವುದರಿಂದ ಸ್ಥಳೀಯರ ಆರ್ಥಿಕ ಬದುಕಿಗೆ ಹೊಡೆತ ಬೀಳುತ್ತಿದೆ. ಕನ್ನಡ ನಾಡಿನ ಆರ್ಥಿಕತೆಗೆ ಸಹ ನೇರ ಹಾನಿ ಉಂಟಾಗಿದೆ ಎಂದು ಸಂಘದ ಪದಾಧಿಕಾರಿಗಳು ಆರೋಪಿಸಿದ್ದಾರೆ. ಮತ್ತೊಂದೆಡೆ ದೊಡ್ಡ ಲಾರಿಗಳ ನಿರಂತರ ಸಂಚಾರದಿಂದ ಕುಮಾರಸ್ವಾಮಿ, ಹರಿಶಂಕರ, ನರಸಿಂಹಸ್ವಾಮಿ, ವೀರಭದ್ರೇಶ್ವರ, ನವಿಲುಸ್ವಾಮಿ ಮತ್ತು ಗುಡ್ಡದ ತಿಮ್ಮಪ್ಪ ದೇವಾಲಯಗಳಿಗೆ ಹೋಗುವ ಮಾರ್ಗಗಳಲ್ಲಿ, ಅದಲ್ಲದೆ ಹೊಸಳ್ಳಿ ಹತ್ತಿರ ಸಿವಿಲ್ ಲಾರಿಗಳಿಂದ ಪ್ರತಿದಿನ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಭಕ್ತರಿಗೆ ದರ್ಶನ ತೊಂದರೆ, ಅಪಘಾತ ಭೀತಿ ದಿನೇ ದಿನೇ ಹೆಚ್ಚಾಗುತ್ತಿದೆ. ಈ ಬಗ್ಗೆ ಎರಡು ಸಾವಿರದ ಇಪ್ಪತ್ತೆರಡರ ಜೂನ್ ಇಪ್ಪತ್ತೊಂದರಂದು ಜಿಲ್ಲಾಧಿಕಾರಿ, ತಾಲೂಕು ದಂಡಾಧಿಕಾರಿ ಮತ್ತು ಅರಣ್ಯ ಇಲಾಖೆಗೆ ಸಂಘಟನೆ ಪತ್ರ ಬರೆದಿದ್ರು. ಇಂದಿಗೂ ಸಮಸ್ಯೆ ಬಗೆಹರಿಯದಂತಾಗಿದೆ. ಸ್ಥಳೀಯರಿಗೆ ಬದುಕಿನ ಬಲ ನೀಡಲು, ರಸ್ತೆ ಸುರಕ್ಷತೆ ಮತ್ತು ಭಕ್ತರ ಅನುಕೂಲತೆ ಕಾಪಾಡಲು ಸರ್ಕಾರವು ತಕ್ಷಣವೇ ಕ್ರಮ ಕೈಗೊಳ್ಳಬೇಕು. ಹೊಸಪೇಟೆ ಬಳ್ಳಾರಿ ಬೈಪಾಸ್ನಲ್ಲಿ ಸಿವಿಲ್ ಲಾರಿಗಳಿಗೆ ಫ್ಲಾಟ್ ವ್ಯವಸ್ಥೆ ಕಲ್ಪಿಸಿ ಅಲ್ಲಿ ನಿಂತು ಸಾಗಣೆ ವ್ಯವಸ್ಥೆ ಮಾಡಬೇಕೆಂಬುದು ಜೈ ಹಿಂದ್ ಲಾರಿ ಮಾಲೀಕರ ಸಂಘದ ಗಟ್ಟಿಯಾದ ಬೇಡಿಕೆ. ಪರಿಹಾರ ಸಿಗದಿದ್ದರೆ ಪರಿಸ್ಥಿತಿ ಗಂಭೀರವಾಗಲಿದೆ ಎಂದು ಜೈ ಹಿಂದ್ ಲಾರಿ ಮಾಲೀಕರ ಸಂಘ ಎಚ್ಚರಿಕೆ ನೀಡಿದೆ.